ಕೆಲಸಕ್ಕೆ ಹೋಗಿದ್ದ ರಾಜೇಶ್ ಮನೆಗೆ ಬಂದಾಗ ಟೀ ಕುಡಿಯುತ್ತಿದ್ದ ತಾಯಿಯ ಕೈಯಿಂದ ಟೀ ಗ್ಲಾಸ್ ಜಾರಿ ಕೆಳಗೆ ಬಿದ್ದು ನೆಲ ಗಲೀಜಾಗಿರುತ್ತೆ. ಹಾಗಾಗಿ ಅವನ ತಾಯಿ ನೆಲವನ್ನು ಮಗ ಬರುವ ಸಮಯದಲ್ಲಿ ಒರೆಸುತ್ತಿರುವುದನ್ನು ಮಗ ನೋಡಿ ತನ್ನ ಹೆಂಡತಿಯನ್ನು ಕೂಗುತ್ತಾ, ರೇವತಿ, ಇದೇನಿದು, ಅಮ್ಮ ನೆಲ ಒರೆಸುತ್ತಿದ್ದಾರೆ, ನೀನೇನು ಮಾಡ್ತಿದೀಯಾ? ಮನೇಲಿ ನೀನು ಇದ್ದುಕೊಂಡು ಈ ವಯಸ್ಸಿನಲ್ಲೂ ಅಮ್ಮ ಇದೆಲ್ಲ ಮಾಡಬೇಕಾ ಎಂದು ಗಂಡ ಕೋಪದಿಂದ ಮಾತಾಡಿದ್ದನ್ನು ನೋಡಿ ಅಡಿಗೆ ಮನೆಯಲ್ಲಿ ಪಾತ್ರೆ ತೊಳೆಯುತ್ತಿದ್ದ ಹೆಂಡತಿ ಹಾಲಿಗೆ ಬಂದು ಹೇಳ್ತಾಳೆ, ನೋಡಿ, ನಾನೇನು ಅವರಿಗೆ ಈ ಕೆಲಸ ಮಾಡಿ ಅಂತ ಹೇಳಿಲ್ಲ. ಈಗ ಟೀ ಅಕಸ್ಮಾತಾಗಿ ಕೈ ಜಾರಿದೆ, ಅದನ್ನು ಒರೆಸುತ್ತಿದ್ದಾರೆ ಅಷ್ಟೇ. ಅವರಿಗೆ ಯಾರು ಹೇಳಿದ್ರು ಈ ಕೆಲಸ ಮಾಡಿ ಅಂತ? ನನಗೆ ಹೇಳಿದಿದ್ರೆ ನಾನೇ ಒರೆಸ್ತಾ ಇರಲಿಲ್ವಾ? ಇದನ್ನೆಲ್ಲ ನೋಡದೆ ಮಾಡದೆ ಸುಮ್ಮ ಸುಮ್ಮನೆ ನನ್ನ ಮೇಲೆ ರೇಗಾಡಬೇಡಿ ಎಂದು ಹೇಳಿ ಕೋಪದಿಂದ ಮತ್ತೆ ಅಡುಗೆ ಮನೆಗೆ ಹೋಗ್ತಾಳೆ. ಗಂಡ ತನ್ನ ತಾಯಿಯ ಬಳಿ ಬಂದು, ಅಮ್ಮ, ಮನೆಯಲ್ಲಿ ಅವಳಿದ್ದಾಳೆ, ಅವಳಿಗೆ ಹೇಳಬೇಕಲ್ವಾ, ಇದನ್ನೆಲ್ಲ ನೀನು ಮಾಡಬೇಡ ಎಂದು ಹೇಳಿ ಸುಮ್ಮನೆ ತನ್ನ ರೂಮಿಗೆ ಬರ್ತಾನೆ. ಆದರೆ ಇತ್ತ ಸೊಸೆಯ ತಪ್ಪು ಏನೂ ಇಲ್ಲ ಎಂದು ಅತ್ತೆಗೆ ಗೊತ್ತಿದ್ರೂ ಮಗ ಅವಳ ಮೇಲೆ ಕೂಗಾಡಿದ್ದನ್ನು ನೋಡಿ ಏನು ಮಾತನಾಡದೆ ಅವರಿಬ್ಬರು ಜಗಳವಾಡುತ್ತಿದ್ದನ್ನು ನೋಡಿಕೊಂಡು ಸುಮ್ಮನೆ ಇರ್ತಾರೆ. ಇನ್ನು ಕೋಪದಿಂದ ಅಡುಗೆ ಮನೆಗೆ ಹೋದ ಸೊಸೆ ರಾತ್ರಿಗಾಗಿ ಅಡುಗೆ ಮಾಡಲು ತಯಾರಿನ ಮಾಡಿಕೊಳ್ಳುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ಅತ್ತೆ, ಮಧ್ಯಾಹ್ನ ಮಾಡಿರೋ ಸೊಪ್ಸಾರು ಖಾರ ಆಗೋಗಿದೆ, ನನಗೆ ಅದು ಬೇಡ, ತರಕಾರಿ ಇದ್ದರೆ ನನಗೆ ಸ್ವಲ್ಪ ಸಾಂಬಾರು ಮಾಡು, ಆ ಸಾರಿನಲ್ಲಿ ಊಟ ಮಾಡೋದಕ್ಕೆ ಆಗೋದಿಲ್ಲ ಎಂದು ಅತ್ತೆ ಹೇಳ್ತಾಳೆ. ಅತ್ತೆ, ಮಧ್ಯಾಹ್ನ ಅದರಲ್ಲೇ ಊಟ ಮಾಡಿದ್ರಿ, ಆಗ ಏನು ಹೇಳಲಿಲ್ಲ, ಈಗ ಆ ಸಾರು ಬೇಡ ಅಂತ ಅಂದರೆ ಹೇಗೆ ಹೇಳಿ? ನಾನು ಎಲ್ಲರಿಗೂ ಎರಡು ಹೊತ್ತಿಗಾಗುವಷ್ಟು ಸಾರನ್ನು ಮಾಡಿದ್ದೀನಿ, ಈಗ ಮತ್ತೆ ಬೇರೆ ಸಾರು ಮಾಡು ಅಂತ ಅಂದರೆ ಹೇಗೆ ಹೇಳಿ? ಅದರಲ್ಲೂ ನಾನು ಬೆಳಗ್ಗೆ ಮಕ್ಕಳಿಗೋಸ್ಕರ ಟಿಫನ್ಗೆ ತರಕಾರಿ ಬೇರೆ ಕಟ್ ಮಾಡಬೇಕಾಗಿದೆ ಎಂದು ಹೇಳಿದ್ದನ್ನು ಕೇಳಿ ಅವಳ ಅತ್ತೆಗೆ ಎಲ್ಲಿಲ್ಲದ ಕೋಪ ಬರುತ್ತದೆ. ಕೋಪ ಬಂದು, ರಾಜೇಶ್ ರಾಜೇಶ್, ನನಗೆ ನಾಳೆ ಟ್ರೈನ್ ಟಿಕೆಟ್ ಬುಕ್ ಮಾಡು, ಇನ್ನು ನಾನು ಇಲ್ಲಿ ಇರೋದಿಲ್ಲ, ನಾಳೆನೇ ನಾನು ನಿನ್ನ ತಮ್ಮನ ಮನೆಗೆ ಹೋಗ್ತೀನಿ. ನಾನು ಕೂಡ ಮನೆಯಲ್ಲಿ ಚಿಕ್ಕ ಪುಟ್ಟ ಕೆಲಸನ ಮಾಡ್ತಿಲ್ವಾ? ಆ ಸಾರು ನನ್ನ ಕೈಯಲ್ಲಿ ತಿನ್ನೋದಕ್ಕೆ ಆಗಲ್ಲ, ಒಂದು ಸ್ವಲ್ಪ ಬೇರೆ ಸಾರು ಮಾಡಿಕೊಡು ಅಂತಂದರೆ ನಿನ್ನ ಹೆಂಡತಿ ಕೈಯಲ್ಲಿ ಆಗುತ್ತಿಲ್ಲಪ್ಪ, ಅತ್ತೆ ಸೇವೆ ಮಾಡೋದಕ್ಕೆ ಆಗಲ್ಲ ಅಂದಮೇಲೆ ನಾನು ಇಲ್ಲಿದ್ದು ಪ್ರಯೋಜನ ಏನು ಹೇಳು ಎಂದು ತಾಯಿ ಹೇಳ್ತಿರೋದನ್ನು ಕೇಳಿ ರೂಮಿನಲ್ಲೇ ಇದ್ದ ಮಗ ಹೊರಗಡೆ ಬಂದು ಹೇಳ್ತಾನೆ, ನೋಡು ಅಮ್ಮ ಹೇಳದಷ್ಟು ಮಾಡು, ಅಮ್ಮ ತಿನ್ನೋದೇ ಒಂದಷ್ಟು ಊಟ, ಅದನ್ನು ಮಾಡಿಕೊಡೋದಕ್ಕೆ ಕಷ್ಟ ಅಂದರೆ ಹೇಗೆ ಎಂದು ಗಂಡ ಹೇಳ್ತಾನೆ. ಅದನ್ನು ಕೇಳಿ ಅಡುಗೆ ಮನೆಯಿಂದ ಹೆಂಡತಿ ಹೇಳ್ತಾಳೆ, ಮಧ್ಯಾಹ್ನ ನಾನು ಸೊಪ್ಸಾರು ಮಾಡಿದ್ದೀನಿ, ಈಗ ಮತ್ತೆ ಬೇರೆ ಸಾರು ಮಾಡು ಅಂತಂದರೆ ಹೇಗೆ ಹೇಳಿ ಎಂದಾಗ ಅದಕ್ಕೆ ಗಂಡ, ನೋಡು ಜಾಸ್ತಿ ಮಾತಾಡಬೇಡ, ಹೇಳ್ದಷ್ಟು ಮಾಡು ಎಂದು ಹೇಳಿ ಸುಮ್ಮನಾಗ್ತಾನೆ. ಇತ್ತ ಹೆಂಡತಿ ತನ್ನ ಗಂಡ ಕೋಪದಿಂದ ಕಿರುಚಿದ್ದನ್ನು ನೋಡಿ ಏನು ಮಾಡಲು ಆಗದೆ ಅನಿವಾರ್ಯದಿಂದ ಅವಳ ಅತ್ತೆ ಹೇಳಿದ ಹಾಗೆ ಮತ್ತೆ ಬೇರೆ ಸಾರನ್ನು ಮಾಡ್ತಾಳೆ. ಇನ್ನು ಮನೆಯಲ್ಲಿ ಎಲ್ಲರೂ ರಾತ್ರಿ ಊಟವನ್ನು ಮಾಡಿ ಅವರವರ ಪಾಡಿಗೆ ಅವರು ಮಲಗಿರುತ್ತಾರೆ. ಮನೆಯ ಸೊಸೆ ತನ್ನ ಅಡಿಗೆ ಮನೆಯಲ್ಲಿ ಗಲೀಜಾಗಿದ್ದ ಪಾತ್ರೆಗಳನ್ನೆಲ್ಲ ತೊಳೆದು ಅಡಿಗೆ ಮನೆನ ಕ್ಲೀನ್ ಮಾಡಿ ಮಲಗುವವರೆಗೆ ರಾತ್ರಿ ಹನ್ನೊಂದೂವರೆ ಆಗಿಬಿಟ್ಟಿರುತ್ತೆ. ಇನ್ನು ರೇವತಿ ಅತ್ತೆ ಮನೆಯಲ್ಲಿ ಅವಳ ಅತ್ತೆಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಸಿಂಧು ಅನ್ನೋ ಒಬ್ಬಳು ನಾದಿನಿ ಇರ್ತಾಳೆ. ಅವಳ ನಾದಿನಿಗೆ ಮದುವೆಯಾಗಿ ಇಬ್ಬರು ಮಕ್ಕಳಿರುತ್ತಾರೆ. ಆದರೆ ಅವಳು ಅತ್ತೆ ಮನೆಯಿಂದ ಬೇರೆಯಾಗಿರುತ್ತಾಳೆ. ಇನ್ನು ಚಿಕ್ಕ ಮಗ ಇಂಜಿನಿಯರಿಂಗ್ ಓದಿರುತ್ತಾನೆ. ಓದಿರೋ ಹುಡುಗಿಯನ್ನೇ ಮದುವೆಯಾಗಿರುತ್ತಾನೆ. ಇವನ ಹೆಂಡತಿ ಓದಿರೋ ಹುಡುಗಿಯಾಗಿರುವುದರಿಂದ ದುಡ್ಡಿನ ಅಹಂ ಇರುತ್ತೆ. ಹಾಗಾಗಿ ಅವಳ ಜೀವನದಲ್ಲಿ ಅವಳು ಸ್ವತಂತ್ರವಾಗಿರಬೇಕು ಎಂದು ಬಯಸಿ ತನ್ನ ಗಂಡನ ಜೊತೆ ಡೆಲ್ಲಿಯಲ್ಲಿ ಮನೆ ಮಾಡಿಕೊಂಡಿರುತ್ತಾರೆ. ಇನ್ನು ಇವರಿಗೆ ನಾಲ್ಕು ವರ್ಷದ ಗಂಡು ಮಗು ಇರುತ್ತೆ. ಇನ್ನು ಚಿಕ್ಕ ಮಗನಿಗೆ ಅರವತ್ತು ಸಾವಿರ ದುಡಿಮೆ ಇತ್ತು. ಹಾಗಾಗಿ ಅವರ ಮನೆಯಲ್ಲಿ ಅವನ ಹೆಂಡತಿಯ ಅವಳದೇ ಆದ ಕೆಲವು ರೂಲ್ಸ್ಗಳಿದ್ದವು. ಮನೆಯಲ್ಲಿ ಪ್ರತಿಯೊಂದು ಕೆಲಸವೂ ಸರಿಯಾದ ಸಮಯಕ್ಕೆ ಆಗಬೇಕಾಗಿತ್ತು. ಹಾಗಾಗಿ ಅತ್ತೆ ಮನೆಯಲ್ಲಿ ಅವಳು ಹೊಂದಿಕೊಂಡು ಹೋಗಲು ಸ್ವಲ್ಪ ಕಷ್ಟವಾಗುತ್ತಿತ್ತು. ನಾದಿನಿ ಹಾಗೂ ಅತ್ತೆ ಹಕ್ಕನ್ನು ಚಲಾಯಿಸುವುದು ಅವಳಿಗೆ ಇಷ್ಟ ಇರಲಿಲ್ಲ. ಇನ್ನು ಈ ವಿಷಯದಲ್ಲಿ ಅವಳ ಗಂಡ ಕೂಡ ಅವಳಿಗೆ ಜೊತೆಯಾಗೇ ಇರ್ತಿದ್ದ. ಹೀಗೆ ಮನೆಯಲ್ಲಿ ಅತ್ತೆ ಹಾಗೂ ಸೊಸೆಯ ಮಧ್ಯೆ ಎಷ್ಟೋ ರೀತಿಯ ಜಗಳಗಳಾದಾಗ ಚಿಕ್ಕ ಮಗ ತನ್ನ ಹೆಂಡತಿಗೆ ಜೊತೆಯಾಗಿಯೇ ನಿಲ್ಲುತ್ತಿದ್ದ. ಯಾಕಂದರೆ ಅವನ ದುಡಿಮೆ ಕೂಡ ಹಾಗೇ ಇತ್ತು. ಹಾಗಾಗಿ ತನ್ನ ಹೆಂಡತಿ ಕಷ್ಟಪಡುವುದು ಸರಿಯಲ್ಲ ಅನ್ನೋದು ಅವನ ಭಾವನೆಯಾಗಿತ್ತು. ಹಾಗಾಗಿ ಮದುವೆಯಾದ ಮೇಲೆ ಹೆಂಡತಿಯನ್ನು ಕರೆದುಕೊಂಡು ಬೇರೆ ಮನೆ ಮಾಡಿಕೊಳ್ಳುತ್ತಾನೆ. ಆದರೆ ದೊಡ್ಡ ಮಗ ಹಾಗಿರಲಿಲ್ಲ. ತಮ್ಮನ ಹಾಗೆ ಓದೋದ್ರಲ್ಲಿ ಮುಂದೇನೂ ಇರಲಿಲ್ಲ. ಹಾಗಾಗಿ ಅವನಿಗೆ ತಿಳುವಳಿಕೆ ಕೂಡ ಕಮ್ಮಿನೇ ಇತ್ತು. ತಿಂಗಳಿಗೆ ಇಪ್ಪತ್ತು ಸಾವಿರ ದುಡಿಮೆ ಅವನದಿತ್ತು. ಆದರೆ ತಾಯಿಯ ವಿಷಯದಲ್ಲಿ ಅವನಿಗೆ ಹೆಚ್ಚು ಕಾಳಜಿ ಇತ್ತು. ತಾಯಿಯ ಕಷ್ಟ ಸುಖದಲ್ಲಿ ಯಾವತ್ತಿಗೂ ಅವನೇ ಮುಂದಾಗಿ ನಿಲ್ಲುತ್ತಿದ್ದ. ಅವನ ತಾಯಿಯ ಮನಸ್ಸಿಗೆ ಏನಾದರೂ ಸ್ವಲ್ಪ ನೋವಾದರೂ ಸಾಕು, ಅದನ್ನು ಅವನು ತಡ್ಕೊಳ್ತಿರ್ಲಿಲ್ಲ. ಇದೇ ಕಾರಣಕ್ಕಾಗಿ ತಾಯಿ ಕೂಡ ತನ್ನ ದೊಡ್ಡ ಮಗನ ಹತ್ತಿರ ಹೆಚ್ಚು ಇರ್ತಿದ್ರು. ಇನ್ನು ದೊಡ್ಡ ಮಗ ಅಂತೂ ತಾಯಿ ಹೇಳಿದ ಹಾಗೆ ಕುಣಿಯುತ್ತಿದ್ದ. ಮನೆಯಲ್ಲಿ ತಾಯಿ ಹಾಗೂ ಹೆಂಡತಿಯ ಮಧ್ಯೆ ಏನಾದರೂ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳಗಳಾದಾಗ ಹೆಂಡತಿಯ ವಿರುದ್ಧವಾಗಿಯೇ ಮಾತನಾಡುತ್ತಿದ್ದ. ಅತ್ತೆ ಹೇಳಿದ ಹಾಗೆಯೇ ಸೊಸೆಯು ಕೂಡ ಕೇಳಬೇಕಾಗಿತ್ತು. ಹಾಗಾಗಿ ಅವಳು ಕೂಡ ಏನೂ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಂದು ಭಾನುವಾರದ ದಿನವಾಗಿತ್ತು. ಮಗನಿಗೆ ಕೆಲಸಕ್ಕೆ ರಜೆ ಇರುವುದರಿಂದ ಮನೆಯಲ್ಲಿ ತಾಯಿ ಹಾಗೂ ಮಗ ಟಿವಿ ನೋಡಿಕೊಂಡು ಹಾಲ್ನಲ್ಲೇ ಕುಳಿತಿದ್ದರು. ಟಿವಿ ನೋಡ್ತಾ ಮಗನ ಬಳಿ ತನ್ನ ತಾಯಿ ಹೇಳ್ತಾರೆ, ನೋಡಪ್ಪ, ನಿನ್ನ ತಂಗಿ ಮಕ್ಕಳಿಗೆ ಸ್ಕೂಲ್ಗೆ ರಜೆ ಇದೆ, ನಾಳೆ ಬೆಳಗ್ಗೆನೆ ಹೋಗಿ ಅವಳನ್ನು ಕರ್ಕೊಂಡು ಬಂದ್ಬಿಡು ಎಂದು ಮಗನ ಬಳಿ ತಾಯಿ ಹೇಳಿದ್ದನ್ನು ಕೇಳಿ ಮನೆ ಗುಡಿಸುತ್ತಿದ್ದ ಸೊಸೆ ಹೇಳ್ತಾಳೆ, ಅತ್ತೆ, ಈ ಸಲ ನಾನು ನನ್ನ ತಾಯಿ ಮನೆಗೆ ಹೋಗಬೇಕು. ಒಂದ್ಸಲನೂ ನೀವು ಹೋಗೋದಕ್ಕೆ ಬಿಡಲಿಲ್ಲ. ನಿಮ್ಮ ಮಗಳು ಬಂದರು ಅಂತ ಹೇಳಿ ನಾನು ಅಮ್ಮನ ಮನೆಗೆ ಹೋಗೋದಕ್ಕೆ ಆಗಲಿಲ್ಲ.
ಈ ಸಲನಾದರೂ ನಾನು ಅಮ್ಮನ ಮನೆಗೆ ಹೋಗ್ತೀನಿ ಎಂದು ಹೇಳುವುದೇ ತಡ. ಅಷ್ಟರಲ್ಲಿ ಅವಳ ಅತ್ತೆ ಹೇಳ್ತಾರೆ, ಓಹೋ, ನೀನು ಮನೆಯಲ್ಲಿ ಇದ್ದೀಯಾ ಅಂತ ಹೇಳಿ ನನ್ನ ಮಗಳು ನನ್ನ ಮನೆಗೆ ಬರಬಾರ್ದೇನೋ? ಅವಳು ಮನೆ ಮಗಳು, ನನ್ನ ಮಗಳು ನನ್ನ ಮನೆಗೆ ಬರಬಾರ್ದೇನೋ? ಒಂದು ಮಾತು ತಿಳ್ಕೊ, ಅವಳಿಗೆ ಯಾವಾಗ ಬೇಕೋ ಆವಾಗ ಬರ್ತಾಳೆ, ಯಾವಾಗ ಬೇಕಾದರೂ ಹೋಗ್ತಾಳೆ. ನೀನು ಈ ಮನೆ ಸೊಸೆ, ಅದನ್ನು ಮರಿಬೇಡ ಎಂದು ಅತ್ತೆ ಹೇಳ್ತಾರೆ. ಸೊಸೆ ಹೇಳ್ತಾಳೆ, ಅತ್ತೆ ಅದು ಹಾಗಲ್ಲ, ಅಮ್ಮನಿಗೆ ಹುಷಾರಿಲ್ಲ, ಹಾಗಾಗಿ ನಾನು ಹೋಗಲೇಬೇಕು ಎಂದು ಹೇಳಿದ್ದಕ್ಕೆ ಅಲ್ಲೇ ಇದ್ದ ಗಂಡ ಹೇಳ್ತಾನೆ, ನೋಡು ಅಮ್ಮ ಏನು ಹೇಳ್ತಿದ್ದಾರೋ ಅದನ್ನು ಮಾಡು, ಹೆಚ್ಚು ಮಾತಾಡಬೇಡ ಎಂದು ಕೋಪದಿಂದ ಹೇಳಿದ್ದನ್ನು ಕೇಳಿ ಹೆಂಡತಿ ತಿರುಗಿ ಏನು ಮಾತನಾಡದೆ ಸುಮ್ಮನಾಗ್ತಾಳೆ. ಮಾರನೇ ದಿನ ತಾಯಿ ಹೇಳಿದ ಹಾಗೆ ತಂಗಿ ಮನೆಗೆ ಹೋಗಿ ತಂಗಿಯನ್ನ ಮನೆಗೆ ಕರೆದುಕೊಂಡು ಬರ್ತಾನೆ. ಇನ್ನು ಮನೆಗೆ ಮಗಳು ಬಂದಿರುವ ಕಾರಣ ಮನೆಯಲ್ಲಿ ದಿನವೂ ವಿವಿಧ ರೀತಿಯ ಅಡುಗೆಗಳನ್ನು ಮಾಡಬೇಕಾಗುತ್ತದೆ. ಹಾಗಾಗಿ ಮನೆಗೆ ಬೇಕಾಗಿರುವ ವಸ್ತುಗಳನ್ನು ಸೊಸೆ ಹೋಗಿ ತರಬೇಕಾಗಿರುತ್ತದೆ. ಆದರೆ ಮನೆಗೆ ನಾದಿನಿ ಬಂದಾಗ ಅವಳಿಗೆ ಮನೆ ಕೆಲಸ ದುಪ್ಪಟ್ಟಾಗಿ ಬಿಡುತ್ತದೆ. ಆ ಕೆಲಸದ ಜೊತೆಗೆ ತನ್ನ ಅತ್ತೆ ಹೇಳಿದ ಹಾಗೆ ಅಕ್ಕಿ ಬೇಳೆ ಜೊತೆ ಇನ್ನು ಕೆಲವು ಸಾಮಾನುಗಳನ್ನು ತೆಗೆದುಕೊಂಡು ಬರಲು ಮಾಲ್ಗೆ ಹೋಗ್ತಾಳೆ. ಸೊಸೆ ರೇವತಿ ಹೊರಗೆ ಹೋದಾಗ ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ಹೋಗ್ತಿದ್ದಳು. ಹಾಗಾಗಿ ಮಕ್ಕಳ ಭಯ ಒಂದು ಕಡೆ ಇರ್ತಿತ್ತು. ಅದೇ ಗಾಬರಿಯಲ್ಲಿ ಮತ್ತೆ ಮನೆಗೆ ಬರಲು ಆಟೋ ಹತ್ತಲು ಹೋದಾಗ ಗಾಡಿ ಒಂದು ಅವಳಿಗೆ ಗುದ್ದುತ್ತೆ. ಆಗ ಅವಳು ತಕ್ಷಣವೇ ಕೆಳಕ್ಕೆ ಬಿದ್ದು ಅವಳಿಗೆ ಕಾಲ್ ಫ್ರ್ಯಾಕ್ಚರ್ ಆಗಿ ಸೊಂಟಕ್ಕೆ ವಿಪರೀತ ಏಟಾಗಿ ಬಿಡುತ್ತೆ. ಇನ್ನು ಅವಳ ಪುಣ್ಯಕ್ಕೆ ಅಲ್ಲೇ ಇದ್ದ ಜನ ಅವಳ ಬಳಿ ಅವಳ ಗಂಡನ ಫೋನ್ ನಂಬರ್ ತೆಗೆದುಕೊಂಡು ಗಂಡನಿಗೆ ಫೋನ್ ಮಾಡ್ತಾರೆ. ಇನ್ನು ವಿಷಯ ಗೊತ್ತಾದ ತಕ್ಷಣ ಗಂಡ ಬಂದು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾನೆ. ಅವಳನ್ನು ಚೆಕಪ್ ಮಾಡಿದ ಡಾಕ್ಟರ್ ಕಾಲು ಹಾಗೂ ಸೊಂಟಕ್ಕೆ ಏಟಾದ ಕಾರಣ ಇವರು ಸುಮಾರು ಒಂದು ತಿಂಗಳಾದರೂ ಬೆಡ್ ರೆಸ್ಟಲ್ಲೇ ಇರಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಅವಳಿಗೆ ಟ್ರೀಟ್ಮೆಂಟ್ ಕೊಟ್ಟು ಮಾರನೇ ದಿನವೇ ಮನೆಗೆ ಕಳಿಸ್ತಾರೆ. ಆದರೆ ಇತ್ತ ಮಗ ಮನೆಗೆ ಬರುವ ಮುಂಚೆ ತನ್ನ ತಾಯಿಗೆ ಫೋನ್ ಮಾಡಿ, ಅಮ್ಮ ರೇವತಿನ ಮನೆಗೆ ಕರ್ಕೊಂಡು ಬರ್ತಿದ್ದೀನಿ, ಎಲ್ಲೂ ಹೊರಗಡೆ ಹೋಗಬೇಡ, ಅವಳಿಗೆ ಸೊಂಟಕ್ಕೆ ಏಟು ಜಾಸ್ತಿಯಾಗಿದೆ, ಹಾಗಾಗಿ ಒಂದು ತಿಂಗಳ ಮಟ್ಟಿಗೆ ಅವಳು ಬೆಡ್ ರೆಸ್ಟಲ್ಲೇ ಇರಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ ಎಂದ ತಕ್ಷಣ ತಾಯಿ ಹೇಳ್ತಾರೆ, ಹೌದಾ, ಏನಪ್ಪ ಹೀಗೆ ಹೇಳ್ತಿದೀಯಾ? ದೇವರೇ, ಏನೋ ಚಿಕ್ಕ ಪುಟ್ಟ ಏಟಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಅದು ಅಲ್ಲದೆ ಎರಡು ದಿನದಿಂದ ನಿನ್ನ ಹೆಂಡತಿ ಮನೆಯಲ್ಲಿ ಇಲ್ಲದೆ ಇರೋದ್ರಿಂದ ಮನೆಯ ಎಲ್ಲ ಕೆಲಸ ನಾನೇ ಮಾಡಿ ಕೈಕಾಲು ನೋವು ಶುರುವಾಗಿದೆ. ನಾನು ನಿನ್ನ ತಮ್ಮನ ಮನೆಗೆ ಹೋಗ್ತೀನಿ, ನನಗೆ ಟಿಕೆಟ್ ಬುಕ್ ಮಾಡು, ಇನ್ನು ಇಲ್ಲಿರೋದಕ್ಕೆ ನನ್ನ ಕೈಲಿ ಆಗೋದಿಲ್ಲ ಎಂದು ಹೇಳಿ ಫೋನ್ ಕಟ್ ಮಾಡ್ತಾರೆ.
ಹೆಂಡತಿ ಕೇಳ್ತಾಳೆ, ಯಾಕ್ರಿ ಅಮ್ಮ ಏನು ಹೇಳಿದ್ರು ಎಂದಾಗ ಅದಕ್ಕೆ ಗಂಡ ಹೇಳ್ತಾನೆ, ಅಮ್ಮನಿಗೆ ಹುಷಾರಿಲ್ಲ ಅಂತೆ, ಅದಕ್ಕೆ ತಮ್ಮನ ಮನೆಗೆ ಹೋಗ್ತೀನಿ, ಟಿಕೆಟ್ ಬುಕ್ ಮಾಡು ಅಂತ ಹೇಳಿದ್ರು ಎಂದಾಗ ಇಷ್ಟು ದಿನದಿಂದ ಎಲ್ಲವನ್ನೂ ಸಹಿಸಿಕೊಂಡು ಮೌನವಾಗಿದ್ದ ಹೆಂಡತಿ ಅಂದು ತನ್ನ ಮೌನವನ್ನು ಮುರಿದೇ ಬಿಡ್ತಾಳೆ. ಕೋಪದಿಂದ ತನ್ನ ಗಂಡನ ಬಳಿ ಹೇಳ್ತಾಳೆ, ಹೌದು ರೀ, ನಿಮ್ಮ ತಾಯಿಗೆ ಇಷ್ಟು ದಿನ ಯಾವ ನೋವು ಇರಲಿಲ್ಲ, ಈಗ ಇಲ್ಲದೆ ಇರೋ ನೋವುಗಳು ಬಂದು ಬಿಟ್ಟಿದೆ ಎಂದಾಗ ಅದಕ್ಕೆ ಗಂಡ ಹೇಳ್ತಾನೆ, ನೋಡು ಅವರಿಗೇನು ಹೇಳಬೇಡ ಎನ್ನುತ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಹೌದಾ, ಹಾಗಿದ್ರೆ ನನ್ನ ಈ ಪರಿಸ್ಥಿತಿಗೆ ನಿಮ್ಮ ತಾಯಿ ಹಾಗೂ ತಂಗಿನೇ ಕಾರಣ, ಅದಕ್ಕೆ ಏನು ಹೇಳ್ತೀರಾ? ನಿಮ್ಮ ತಂಗಿ ಮನೆಗೆ ಬಂದಾಗಲೆಲ್ಲ ಇಲ್ಲದೆ ಇರೋ ನಾಟಕವಾಡುತ್ತಾಳೆ, ಅವಳಿಂದಾಗಿ ಇವತ್ತು ನನಗೆ ಈ ಪರಿಸ್ಥಿತಿ ಬಂದಿದೆ. ನಿಮ್ಮ ತಾಯಿ ಹೇಳಿದ್ದಕ್ಕೆ ನಾನು ಮಾಲ್ಗೆ ಹೋಗಿದ್ದು, ಮನೆಯಲ್ಲಿ ಪ್ರತಿಯೊಂದು ವಸ್ತು ಇದ್ರೂ ಮಗಳು ಮನೆಗೆ ಬಂದ ತಕ್ಷಣ ಬೇಕು ಅಂತಾನೆ ನಿಮ್ಮ ತಾಯಿ ನನ್ನನ್ನು ಹೊರಗಡೆ ಕಳಿಸ್ತಾರೆ. ಯಾಕೆ ನನ್ನ ಜಾಗದಲ್ಲಿ ನಿಮ್ಮ ತಂಗಿಗೆ ಹೀಗೆ ಆಗಿದ್ದಿದ್ರೆ ನಿಮ್ಮ ತಾಯಿ ಸುಮ್ಮನೆ ಇರ್ತಿದ್ರಾ? ಇಷ್ಟು ವರ್ಷದಿಂದ ನಿಮ್ಮ ತಾಯಿ ಹಾಗೂ ತಂಗಿ ಏನೇ ಹೇಳಿದರೂ ಎಲ್ಲವನ್ನು ಸಹಿಸಿಕೊಂಡು ಅವರು ಹೇಳಿದ ಹಾಗೆ ಮಾಡಿಕೊಂಡು ಬಂದಿದ್ದೀನಿ. ನಿಮ್ಮ ತಂಗಿಗೆ ಅಥವಾ ನಿಮ್ಮ ತಾಯಿಗೆ ಏನಾದರೂ ಹೆಚ್ಚು ಕಮ್ಮಿಯಾದಾಗ ನನ್ನ ಸ್ವಂತದವರ ಹಾಗೆ ನಾನು ಅವರನ್ನು ನೋಡಿಕೊಳ್ಳುತ್ತಿದ್ದೆ. ಆದರೆ ಇಷ್ಟೆಲ್ಲ ಮಾಡಿ ಪ್ರಯೋಜನ ಏನು ಹೇಳಿ? ನೀವು ಸರಿಯಾಗಿದ್ದಿದ್ರೆ ಹೀಗೆ ಆಗ್ತಾ ಇರಲಿಲ್ಲ. ತಾಯಿ ಹಾಗೂ ಹೆಂಡತಿ ಮಧ್ಯೆ ಭೇದ ಭಾವ ಮಾಡಿದ್ದು ನೀವು. ಇಬ್ಬರನ್ನು ಸರಿ ಸಮಾನವಾಗಿ ನೋಡಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮನೆಯಲ್ಲಿ ಏನೇ ನಡೆದರೂ ಯಾರು ಏನೇ ತಪ್ಪು ಮಾಡಿದರೂ ನನ್ನನ್ನೇ ಬೈತಿದ್ರಿ. ಈಗ ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಅದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಲ್ವಾ? ಸಾಕಪ್ಪ ಸಾಕು, ನಾನು ಎಷ್ಟು ಅಂತ ಸಹಿಸ್ಕೊಂಡು ಹೋಗೋದಕ್ಕೆ ಆಗುತ್ತೆ? ಇಷ್ಟು ವರ್ಷದಿಂದ ನಾನು ಪಟ್ಟ ಕಷ್ಟ ಸಾಕು, ಇನ್ನು ನನ್ನ ಕೈಯಲ್ಲಿ ಇದನ್ನೆಲ್ಲ ಸಹಿಸಿಕೊಳ್ಳುವುದಕ್ಕೆ ಆಗೋದಿಲ್ಲ. ಮುಂದೆ ಏನು ಮಾಡಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ, ಇಲ್ಲದೇ ಇದ್ದರೆ ಏನು ಮಾಡಬೇಕು ಅನ್ನೋದನ್ನು ನಾನು ನಿರ್ಧಾರ ಮಾಡ್ತೀನಿ ಎಂದು ಹೇಳಿ ಸುಮ್ಮನಾಗುತ್ತಾಳೆ. ಹೆಂಡತಿ ಹೇಳಿದ ಮಾತುಗಳನ್ನು ಕೇಳಿ ಗಂಡನಿಗೆ ತನ್ನ ಹೆಂಡತಿ ಹೇಳಿದ್ದು ಸರಿ ಅನ್ನಿಸುತ್ತಿತ್ತು. ಅವಳ ಮಾತುಗಳಲ್ಲಿ ನಿಜಾಂಶ ಇದೆ ಅನ್ನೋದು ಅವನಿಗೆ ಅರ್ಥವಾಗತೊಡಗಿತು. ಹಾಗಾಗಿ ಹೆಂಡತಿಯ ಬಳಿ ಹೇಳ್ತಾನೆ, ನೋಡು, ಮನೆಗೆ ಹೋಗಿ ಎಲ್ಲ ಮಾತನಾಡೋಣ, ಅಲ್ಲಿಯವರೆಗೂ ನೀನೇನು ಮಾತನಾಡಬೇಡ, ಸುಮ್ಮನೆ ಇರು ಎಂದು ಹೇಳಿ ಹೆಂಡತಿಯನ್ನು ಕರ್ಕೊಂಡು ಮನೆಗೆ ಹೋಗ್ತಾನೆ. ಇತ್ತ ಮನೆಗೆ ಬಂದ ತಕ್ಷಣ ಅವನ ತಂಗಿ ಅವಳ ಮನೆಗೆ ಹೊರಡಲು ರೆಡಿಯಾಗಿ ನಿಂತಿರುತ್ತಾಳೆ.
ಇನ್ನು ಅಣ್ಣ ಅತ್ತಿಗೆ ಮನೆಗೆ ಬಂದ ತಕ್ಷಣ ತನ್ನ ಅತ್ತಿಗೆಯನ್ನು ನೋಡಿ, ಅಯ್ಯೋ ಇದೇನಾಗೋಯ್ತು ಅತ್ತಿಗೆ ನಿಮಗೆ, ಯಾವಾಗಲೂ ಅರ್ಜೆಂಟೇ ನಿಮಗೆ, ನೋಡಿಕೊಂಡು ಬರೋದಕ್ಕೆ ಆಗಲ್ವಾ ಎಂದು ಹೇಳಿ ತನ್ನ ಅತ್ತಿಗೆಯ ಕೈಯನ್ನು ಹಿಡಿದುಕೊಂಡು ಹೋಗಿ ಅತ್ತಿಗೆಯನ್ನು ರೂಮಿನಲ್ಲಿ ಮಲಗಿಸುತ್ತಾ ರೂಮಿಂದ ಹೊರಗಡೆ ಬಂದು ತನ್ನ ಅಣ್ಣನ ಬಳಿ, ಅಣ್ಣ ನಮ್ಮತ್ತೆಗೆ ಹುಷಾರಿಲ್ಲ, ತಕ್ಷಣ ನಾನು ಅವರ ಹತ್ತಿರ ಹೋಗಬೇಕು ಎಂದು ಹೇಳಿದ್ದನ್ನು ಕೇಳಿ ಅಣ್ಣ ಹೇಳ್ತಾನೆ, ಹದಿನೈದು ದಿನಗಳ ಮಟ್ಟಿಗೆ ಇರೋದಕ್ಕೆ ಬಂದ ನೀನು ಅಷ್ಟು ಬೇಗ ನಿಮ್ಮತ್ತೆ ಆರೋಗ್ಯ ಕೆಟ್ಟೋಯ್ತಾ? ಅಷ್ಟಕ್ಕೂ ಅವರು ನಿನ್ನ ಹತ್ರ ಎಲ್ಲಿರ್ತಾರೆ ನೋಡು, ನಿನ್ನ ಅತ್ತಿಗೆಗೆ ಹೀಗಾಗಿರೋದು ನಿನಗೂ ಚೆನ್ನಾಗಿ ಗೊತ್ತು, ಈಗ ಸಡನ್ನಾಗಿ ಹೋಗ್ತೀನಿ ಅಂತ ಅಂದರೆ ಹೇಗೆ ಹೇಳು ಎಂದು ಅಣ್ಣ ಹೇಳಿದ್ದನ್ನು ಕೇಳಿ ತಂಗಿ ಹೇಳ್ತಾಳೆ, ಹೌದು ನೀನು ಹೇಳೋದು ಸರಿನೇ, ಆದರೆ ನಾನು ಏನು ಮಾಡೋದು, ನಮ್ಮ ಅತ್ತೆಗೂ ಹುಷಾರಿಲ್ಲ, ಅವರನ್ನು ಕೂಡ ನೋಡ್ಕೋಬೇಕಲ್ವಾ, ನೋಡೋಣ ಅವರಿಗೆ ಏನಾದರೂ ಆರೋಗ್ಯ ಸರಿ ಹೋದರೆ ನಾನು ಬರ್ತೀನಿ, ಏನು ತಪ್ಪು ತಿಳ್ಕೋಬೇಡ ಎಂದು ಹೇಳಿ ಓಲೋ ಬುಕ್ ಮಾಡಿ ತನ್ನ ಮನೆಗೆ ಹೊರಟು ಬಿಡ್ತಾಳೆ. ತನ್ನ ತಂಗಿಯ ಈ ವರ್ತನೆಯನ್ನು ನೋಡಿ ತನ್ನ ಹೆಂಡತಿ ಹೇಳಿದಿದ್ದು ಸರಿ, ಆದರೆ ಅವಳ ಮಾತನ್ನು ನಾನು ನಂಬಲಿಲ್ಲ ಅನ್ನೋದು ಅವನಿಗೆ ಅರ್ಥವಾಯಿತು. ಇನ್ನು ಅವನ ತಾಯಿ, ನೋಡಪ್ಪ, ಇನ್ನು ನಾನು ನಿನ್ನ ತಮ್ಮನ ಮನೆಗೆ ಹೋಗ್ತೀನಿ, ಇನ್ನು ನಿನ್ನ ಹೆಂಡತಿ ಸರಿ ಹೋಗುವವರೆಗೂ ನನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ ಹೇಳು, ಈ ಸ್ಥಿತಿಯಲ್ಲಿ ನಾನು ಮನೆ ಕೆಲಸ ಮಾಡಿಕೊಂಡು ಇರೋದಕ್ಕೆ ಆಗಲ್ಲಪ್ಪ, ನನಗೆ ಟಿಕೆಟ್ ಬುಕ್ ಮಾಡು, ನಾನು ಹೋಗ್ತೀನಿ ಎಂದು ಹೇಳಿದ್ದನ್ನು ಕೇಳಿ ಒಂದು ಕ್ಷಣಕ್ಕೆ ತನ್ನ ಮಗನಿಗೆ ಆಶ್ಚರ್ಯವಾಗಿ ಬಿಡುತ್ತದೆ. ಅಮ್ಮ ಇದೇನು ಹೀಗೆ ಹೇಳ್ತಾ ಇದೀಯಾ, ನೀನು ಹೋಗ್ಬಿಟ್ರೆ ಇಲ್ಲಿ ಯಾರು ನೋಡ್ಕೊಳ್ತಾರೆ, ಒಂದೆರಡು ದಿನ ಹಾಗೆ ಇರು, ಯಾರನ್ನಾದರೂ ಮನೆ ಕೆಲಸದವರನ್ನು ನೋಡಿ ಅಡುಗೆ ಮಾಡೋಕ್ಕೆ ಮನೆ ಕೆಲಸ ಮಾಡೋದಕ್ಕೆ ಯಾರನ್ನಾರು ನೋಡ್ತೀನಿ ಎಂದು ಹೇಳಿದರೂ ಅವನ ತಾಯಿ ಕೇಳುವುದಿಲ್ಲ. ನೋಡಪ್ಪ, ನನಗೆ ಈಗಾಗಲೇ ವಯಸ್ಸಾಗಿದೆ, ಯಾಕೋ ನಿನ್ನ ತಮ್ಮನ ಮಕ್ಕಳು ನನಗೆ ತುಂಬ ನೆನಪಾಗುತ್ತಿದ್ದಾರೆ, ನಾನು ಈಗ ಹೋಗಿ ನಾನೊಂದು ನಾಲ್ಕೈದು ದಿನದಲ್ಲಿ ಮತ್ತೆ ಬರ್ತೀನಿ ಎಂದಾಗ ತನ್ನ ತಾಯಿ ಹೇಳಿದ ಮಾತುಗಳನ್ನು ಕೇಳಿ ಮಗನ ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾನೆ, ಅಮ್ಮ ಹೇಗೆಲ್ಲ ಮಾತಾಡ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ, ಇಷ್ಟು ದಿನದಿಂದ ಇವರ ಮಾತನ್ನು ನಾನು ನಿಜ ಅಂತ ನಂಬಿ ನನ್ನ ಹೆಂಡತಿಗೆ ಎಷ್ಟು ಕಷ್ಟ ಕೊಟ್ಟುಬಿಟ್ಟೆ, ಛೇ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಇನ್ನು ಮುಂದಾದರೂ ಯಾರ ಮಾತು ಕೇಳದೆ ನನ್ನ ಹೆಂಡತಿಯನ್ನು ನಾನು ಸಂತೋಷವಾಗಿ ಇಟ್ಕೊಳ್ಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ಸರಿ ನಿನಗೆ ಟಿಕೆಟ್ ಬುಕ್ ಮಾಡ್ತೀನಿ, ನೀನು ಹೊರಡು ಎಂದು ಹೇಳ್ತಾನೆ. ತನ್ನ ಹೆಂಡತಿಗಾಗಿ ಜ್ಯೂಸ್ ತೆಗೆದುಕೊಂಡು ಬರಲು ಹೋಗ್ತಾನೆ. ಇನ್ನು ತನ್ನ ತಾಯಿ ಚಿಕ್ಕ ಮಗನ ಬಳಿ ಹೋಗ್ತಾರೆ. ರೇವತಿಯ ಗಂಡ ಕೆಲಸಕ್ಕೆ ರಜೆ ಹಾಕಿ ತನ್ನ ಹೆಂಡತಿಯ ಬಳಿಯೇ ಇದ್ದು ಅವಳನ್ನು ಸಂತೋಷವಾಗಿ ಇಟ್ಟುಕೊಳ್ಳಲು ಪ್ರಯತ್ನ ಪಡುತ್ತಾನೆ. ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯವೇನೆಂದರೆ, ಭೇದ ಭಾವ ಇರುವ ಸಂಬಂಧಗಳು ಯಾವತ್ತಿಗೂ ಸಂತೋಷವಾಗಿರಲು ಸಾಧ್ಯವೇ ಇಲ್ಲ. ತಪ್ಪು ಮಾಡಿ ಪಶ್ಚಾತ್ತಾಪ ಪಡುವುದಕ್ಕಿಂತ ಸಂಬಂಧಗಳನ್ನು ಅರ್ಥ ಮಾಡಿಕೊಂಡು ಜೀವನ ಸಾಗಿಸುವುದರಿಂದ ಸಂತೋಷವಾಗಿರ್ಬೋದು.
ಈ ವಿಡಿಯೋದಿಂದ ನಿಮಗೇನಾದರೂ ಉಪಯೋಗವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. Thanks for watching.